ನಮಸ್ಕಾರ, TV13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ದೆಹಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಗುಲಾಬಿ ಟಿಕೆಟ್ ಬದಲು ಡಿಜಿಟಲ್ ಕಾರ್ಡ್. ಕ್ಯಾಶ್ ಪೇಮೆಂಟ್ 50,000ಕ್ಕಿಂತ ಅಧಿಕ ವಹಿವಾಟು ಮಾಡುವವರಿಗೆ ಏಪ್ರಿಲ್ 1ರಿಂದ ಹೊಸ ರೂಲ್ಸ್. ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸರಣಿ ಅಪಘಾತ, 7 ವಾಹನಗಳು ಜಖಂ. ದೆಹಲಿ ಸಾರಿಗೆ ಸಂಸ್ಥೆ ಬಸ್ಸುಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ನೆಪದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ತಡೆಗಟ್ಟುವ ನಿಟ್ಟಿನಲ್ಲಿ ಈವರೆಗೂ ವಿತರಿಸಲಾಗುತ್ತಿರುವ ಗುಲಾಬಿ ಟಿಕೆಟ್ ಬದಲಾಗಿ ಡಿಜಿಟಲ್ ಕಾರ್ಡ್ಗಳನ್ನು ವಿತರಿಸಲಾಗುವುದು ಎಂದು ಮುಖ್ಯಮಂತ್ರಿ ರೇಖಾ ಗುಪ್ತಾ ಹೇಳಿದ್ದಾರೆ. RBI ಈಗ ಹಣಕಾಸು ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ಜಾರಿಗೆ ತರಲು ಮುಂದಾಗಿದೆ. ಹಣಕಾಸು ಕ್ಷೇತ್ರದಲ್ಲಿ ಸಾಕಷ್ಟು ವಂಚನೆಯ ಪ್ರಕರಣಗಳು ಬೆಳಕಿಗೆ ಬರುತ್ತಿರುವ ಕಾರಣ RBI ಹೊಸ ನಿಯಮಗಳನ್ನು ಜಾರಿಗೆ ತರಲು ಮುಂದಾಗಿದೆ. ಏಪ್ರಿಲ್ 1ರಿಂದ ಹೊಸ ಹಣಕಾಸು ವರ್ಷ ಆರಂಭವಾಗಲಿದೆ ಮತ್ತು ಹೊಸ ಹಣಕಾಸು ವರ್ಷದಿಂದಲೇ ಹೊಸ ಹಣಕಾಸು ನಿಯಮಗಳು ಕೂಡ ದೇಶದಲ್ಲಿ ಜಾರಿಗೆ ಬರಲಿದೆ. ಇನ್ನು ಮುಂದೆ ಹಣಕಾಸಿನ ವಹಿವಾಟು ಮಾಡುವವರು ಈ ನಿಯಮಗಳ ಅಡಿಯಲ್ಲಿ ಹಣಕಾಸು ವಹಿವಾಟು ಮಾಡಬೇಕು, ಇಲ್ಲವಾದರೆ ದುಬಾರಿ ಶುಲ್ಕ ಪಾವತಿ ಮಾಡಬೇಕು ಎಂದು RBI ನಿಯಮ ಮೂಲಕ ತಿಳಿಸಿದೆ. ಹಾಗಾದರೆ ಹೊಸ ಹಣಕಾಸು ವರ್ಷದಿಂದ ದೇಶದಲ್ಲಿ ಜಾರಿಗೆ ಬರುತ್ತಿರುವ ಹೊಸ ಹಣಕಾಸು ನಿಯಮಗಳು ಏನು ಅನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಏಪ್ರಿಲ್ 1ರಿಂದ ಹೊಸ ಹಣಕಾಸು ನಿಯಮ ಜಾರಿ. ಹೌದು, ದೇಶದಲ್ಲಿ ಏಪ್ರಿಲ್ 1ನೇ ತಾರೀಕಿನಿಂದ ಹೊಸ ಹಣಕಾಸು ನೀತಿ ಜಾರಿಗೆ ಬರಲಿದೆ ಎಂದು RBI ತಿಳಿಸಿದೆ. ಇನ್ನು ಜಾರಿಗೆ ಬರುತ್ತಿರುವ ಹೊಸ ನಿಯಮಗಳ ಪ್ರಕಾರ ಇನ್ನು ಮುಂದೆ 50,000ಕ್ಕಿಂತ ಹೆಚ್ಚಿನ ಹಣವನ್ನು ನಗದು ವಹಿವಾಟು ಮಾಡುವಂತಿಲ್ಲ. ಹೌದು, ಹೆಚ್ಚು ಹೆಚ್ಚು ಹಣಕಾಸು ವಹಿವಾಟು ಮಾಡುವವರು ಏಪ್ರಿಲ್ 1ನೇ ತಾರೀಕಿನಿಂದ 50,000ಕ್ಕಿಂತ ಅಧಿಕ ಹಣಕಾಸಿನ ವಹಿವಾಟುಗಳನ್ನು ನಗದು ಮೂಲಕ ಮಾಡುವಂತಿಲ್ಲ ಮತ್ತು ಎಲ್ಲ ಅಧಿಕ ಹಣಕಾಸಿನ ವಹಿವಾಟುಗಳನ್ನು ಚೆಕ್ ಮೂಲಕ ಮಾಡಬೇಕು ಎಂದು RBI ಆದೇಶ ಹೊರಡಿಸಿದೆ. 50,000ಕ್ಕಿಂತ ಅಧಿಕ ವಹಿವಾಟು ಚೆಕ್ ಮೂಲಕ ಆಗಬೇಕು. ಹಣಕಾಸಿನ ವಂಚನೆ ಮತ್ತು ಹಣಕಾಸಿನ ವಹಿವಾಟಿಗೆ ಸಾಕ್ಷಿ ಇರಬೇಕು ಎನ್ನುವ ಉದ್ದೇಶದಿಂದ 50,000ಕ್ಕಿಂತ ಹೆಚ್ಚಿನ ಹಣಕಾಸಿನ ವಹಿವಾಟುಗಳನ್ನು ಚೆಕ್ ಮೂಲಕ ಮಾಡಬೇಕು ಎಂದು RBI ತಿಳಿಸಿದೆ. ಇನ್ನು 50,000ಕ್ಕಿಂತ ಹೆಚ್ಚಿನ ಹಣವನ್ನು ಯಾರೂ ನಗದು ರೂಪದಲ್ಲಿ ಸ್ವೀಕಾರ ಮಾಡುವಂತೆ ಇಲ್ಲ. ಅದೇ ರೀತಿಯಲ್ಲಿ ಬ್ಯಾಂಕುಗಳಲ್ಲಿ ಕೂಡ 50,000ಕ್ಕಿಂತ ಅಧಿಕ ಹಣವನ್ನು ವಿತ್ಡ್ರಾ ಮಾಡುವವರು ಚೆಕ್ ಮೂಲಕ ಮಾಡಬೇಕು. ಎಟಿಎಂ ಶುಲ್ಕದಲ್ಲಿ ಕೂಡ ಹೆಚ್ಚಳ. ಹೊಸ ಹಣಕಾಸಿನ ವರ್ಷದಿಂದ ಎಟಿಎಂ ಶುಲ್ಕದಲ್ಲಿ ಕೂಡ ಏರಿಕೆಯಾಗಲಿದೆ. ಹೌದು, ಎಟಿಎಂ ಇಂಟರ್ಚೇಂಜ್ ಶುಲ್ಕದಲ್ಲಿ ಈಗ ಏರಿಕೆ ಮಾಡಲು ಭಾರತೀಯ ರಿಸರ್ವ್ ಬ್ಯಾಂಕ್ ಅನುಮೋದನೆ ನೀಡಿದೆ. ಇನ್ನು ಮುಂದೆ ಎಟಿಎಂ ಇಂಟರ್ಚೇಂಜ್ ಶುಲ್ಕವನ್ನು ₹2 ಏರಿಕೆ ಮಾಡಲಿದೆ ಎನ್ಪಿಸಿಐ. ಸದ್ಯ ಮುಂದಿನ ಹಣಕಾಸು ವರ್ಷದಿಂದ ಬ್ಯಾಂಕುಗಳ ನಿಯಮಗಳಲ್ಲಿ ಸಾಕಷ್ಟು ಬದಲಾವಣೆ ಆಗಲಿದೆ ಎಂದು ಹೇಳಬಹುದು. ಹೊಸ ಹಣಕಾಸು ವರ್ಷದಿಂದ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಹಲವು ಬದಲಾವಣೆ ಆಗಲಿದೆ ಮತ್ತು ಈ ಬದಲಾವಣೆ ನೇರವಾಗಿ ಜನರಿಗೆ ಪರಿಣಾಮ ಬೀರುತ್ತದೆ.
ಹಿರೇಬಾಗೇವಾಡಿ ಸಮೀಪದ ಬಡೇಕೊಳ್ಳ ಕ್ರಾಸ್ ಬಳಿ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಂಗಳವಾರ ಸರಣಿ ಅಪಘಾತ ಸಂಭವಿಸಿದೆ. ಎರಡು ಲಾರಿ, ಒಂದು ಕಂಟೈನರ್ ವಾಹನ, ಮೂರು ಸರ್ಕಾರಿ ಬಸ್ ಹಾಗೂ ಬೈಕ್ ಜಖಂಗೊಂಡಿದೆ. ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಪ್ರಾಣಹಾನಿ ಸಂಭವಿಸಿಲ್ಲ. ಬಸ್ ಅಡಿಗೆ ಸಿಲುಕಿದ ಬೈಕ್ ಸವಾರ ಅಚ್ಚರಿಯ ರೀತಿಯಲ್ಲಿ ಪಾರಾಗಿದ್ದಾರೆ. ಈ ಕ್ರಾಸ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಡಿದಾದ ಇಳಿಜಾರು ಹೊಂದಿದೆ. ಇಳಿಜಾರಿನಲ್ಲೇ ತಿರುವುಗಳೂ ಇವೆ. ತಿರುವಿನಲ್ಲಿ ವೇಗವಾಗಿ ಸಾಗಿದ ಕಂಟೈನರ್ ಚಾಲಕನ ನಿಯಂತ್ರಣ ತಪ್ಪಿ ಉರುಳಿ ಬಿದ್ದಿತು. ಇದರಿಂದ ಹಿಂದಿದ್ದ ಲಾರಿ ಚಾಲಕ ಏಕಾಏಕಿ ಬ್ರೇಕ್ ಹಾಕಿದ್ದರಿಂದ ಅದರ ಹಿಂದಿದ್ದ ಲಾರಿ ಡಿಕ್ಕಿ ಹೊಡೆಯಿತು. ಅದರ ಹಿಂದೆ ಬರುತ್ತಿದ್ದ ಎರಡೂ ಬಸ್ಗಳು ವೇಗವಾಗಿ ಸಾಗುತ್ತಿದ್ದ ಕಾರಣ ಒಂದಕ್ಕೊಂದು ಹಿಂಬದಿಯಲ್ಲಿ ಡಿಕ್ಕಿ ಹೊಡೆದವು. ಇದೇ ಸಮಯಕ್ಕೆ ವೇಗವಾಗಿ ಹೊರಟಿದ್ದ ರಾಜಹಂಸ ಬಸ್ಸನ್ನು ಅಪಘಾತದಿಂದ ತಪ್ಪಿಸಲು ಚಾಲಕ ಎಡಗೆ ತಿರುಗಿಸಿದ. ಮುಂದೆ ಸಾಗುತ್ತಿದ್ದ ಬೈಕಿಗೆ ಬಸ್ ಗುದ್ದಿತು. ಬೈಕ್ ಸವಾರ ಕೆಳಕ್ಕೆ ಬಿದ್ದರು. ಹೆಲ್ಮೆಟ್ ಧರಿಸಿದ್ದರಿಂದ ಅವರ ಪ್ರಾಣ ಉಳಿಯಿತು ಎಂದು ಪ್ರತ್ಯಕ್ಷದರ್ಶಿಗಳು ಮಾಹಿತಿ ನೀಡಿದ್ದಾರೆ. ಅಪಘಾತದ ಕಾರಣ ಒಂದು ತಾಸು ರಾಷ್ಟ್ರೀಯ ಹೆದ್ದಾರಿ ಸಂಚಾರಕ್ಕೆ ವ್ಯತ್ಯಯ ಉಂಟಾಯಿತು. ವಾಹನಗಳು ಸರ್ವಿಸ್ ರಸ್ತೆಯ ಮೂಲಕ ಸಂಚರಿಸಿದವು. ಸ್ಥಳಕ್ಕೆ ಧಾವಿಸಿದ ಹಿರೇಬಾಗೇವಾಡಿ ಪೊಲೀಸರು ಕ್ರೇನ್ಗಳ ಸಹಾಯದಿಂದ ಎಲ್ಲಾ ವಾಹನಗಳನ್ನು ತೆರವು ಮಾಡಿದರು. ನಂತರ ಸಂಚಾರ ಸುಗಮಗೊಂಡಿತು. ಕಂಟೈನರ್ ಹೆದ್ದಾರಿಯಲ್ಲಿ ಬಿದ್ದಿರುವುದು ನೋಡಿ ನನ್ನ ಬೈಕ್ ವೇಗ ಕಡಿಮೆ ಮಾಡಿದೆ. ಅಷ್ಟರಲ್ಲಿಯೇ ಹಿಂಬದಿಯಿಂದ ಬರುತ್ತಿದ್ದ ರಾಜಹಂಸ ಬಸ್ ನಿಯಂತ್ರಣವಾಗದೆ ನನಗೆ ಹಾಯ್ದಿದ್ದರಿಂದ ಬಸ್ ಕೆಳಗಡೆ ನೂಕಲ್ಪಟ್ಟೆ. ಏನೂ ಆಗದೆ ಹೆಲ್ಮೆಟ್ನಿಂದ ಬಚಾವಾದೆ ಎಂದು ಬೈಕ್ ಸವಾರ ಕಲಾರಕೊಪ್ಪದ ಸಂತೋಷ್ ಬಾಬು ಕರೋಶಿ ಅನುಭವ ಹಂಚಿಕೊಂಡರು.